ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಕಳೆದ ಸಂಚಿಕೆಯಲ್ಲಿ ತ್ರೀ I ಅಟ್ಲಾಸದ ಪ್ರಾರಂಭಿಕ ಹಂತವನ್ನು ಗಮನಿಸಿದ್ದೇವೆ. ಬನ್ನಿ, ಈಗ ಅದರ ಮುಂದುವರಿದ ಭಾಗವನ್ನು ಗಮನಿಸೋಣ.
ಈಗಾಗಲೇ ಎರಡು ಇಂತಹ ಒಂದು ವಸ್ತುಗಳು ಭೂಮಿಗೆ ಬಂದು ಹೋಗಿದ್ವಲ್ಲ, ಅವು ಯಾವಾಗ ಬಂದಿದ್ವು ಅಂದರೆ, ಒಂದು ಎರಡು ಸಾವಿರ ಹದಿನೇಳರೊಳಗಡೆ ಅಕ್ಟೋಬರ್ದೊಳಗೆ ಭೂಮಿಗೆ ಸಮೀಪ ಬಂದಿತ್ತು. ಅದಕ್ಕೆ ನಾವು ಕೊಟ್ಟಿರುವಂಥ ಹೆಸರು ಒನ್ I ಅವು ಮುವಾ ಮುವಾ ಅಂತೇಳಿ. ಇದು ಹವಾಯಿ ದ್ವೀಪದಲ್ಲಿರುವ ಒಬ್ಬ ಖಗೋಳಶಾಸ್ತ್ರಜ್ಞರು ಅದನ್ನು ಕಂಡು ಹಿಡಿದಿದ್ರು. ಅದರದ್ದು ಎಕ್ಸೆಂಟ್ರಿಸಿಟಿ ಎಷ್ಟಿತ್ತಂತಂದರೆ ಒನ್ ಪಾಯಿಂಟ್ ಟೂ ಇತ್ತು. ಅದು ಹೈಪರ್ಬೋಲಿಕ್ ಆಗಿ ಭೂಮಿಯನ್ನು ಅಥವಾ ಸೌರವ್ಯೂಹದೊಳಗೆ ಅದು ಸುತ್ತುತ್ತಾ ಹೋಗ್ತಾ ಇದ್ದು, ಅದು ಬಂದು ಈಗ ನಮ್ಮ ಸೌರವ್ಯೂಹವನ್ನು ದಾಟಿ ಹೋಗ್ಬಿಡ್ತಿತ್ತು. ಅಂದರೆ ಜಸ್ಟ್ ವಿಸಿಟ್ ಟೈಪದಲ್ಲಿ, ಅಂದರೆ ಅದು ನ್ಯಾಚುರಲ್ ಆಗಿ ಬಂದಿತ್ತೋ ಅಥವಾ ಆರ್ಟಿಫಿಷಿಯಲ್ ಆಗಿತ್ತೋ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡೋದಕ್ರೊಳಗಡೆನೆ ಅದು ಮುಂದೆ ಕಣ್ಮರೆ ಆಯಿತು. ಎರಡನೇದ್ದು ಬಂದಿರುವಂಥದ್ದು ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಆಗಸ್ಟ್ದೊಳಗೆ ಕಾಣಿತು. ಅದನ್ನು ಹವ್ಯಾಸಿ ಖಗೋಳ ಶಾ ಶಾಸ್ತ್ರಜ್ಞರು ಗೆನಾಲ್ಡಿ ಬೋರಿಸೋವ್ ಅಂಥೇಳಿ ಯುಕ್ರೇನ್ದವರು ಅವರು ಅವರು ಅದನ್ನು ಗುರುತಿಸಿ ಅದಕ್ಕೋಸ್ಕರವಾಗಿ ಅದಕ್ಕೆ ಟು I Boris ಬೋರಿಸೋವಾ ಅಂತಲೇ ಹೆಸರಿಟ್ಟಿದ್ದಾರೆ. ಅದು ಒಂದು ನಿಜವಾದದ್ದು ಧೂಮಕೇತುನೇ ಅದು. ಅಂದರೆ ನಮ್ಮ ಸೌರವ್ಯೂಹದಲ್ಲಿ ಬರುವಂಥ ಧೂಮಕೇತು ಅಲ್ಲ. ನಮ್ಮ ಸೌರವ್ಯೂಹದಲ್ಲಿ ಎಪ್ಪತ್ತಾರು ವರ್ಷಕ್ಕೊಮ್ಮೆ ಹ್ಯಾಲಿ ಧೂಮಕೇತು ಬರುತ್ತೆ, ಬೇರೆ ಬೇರೆ ಹೇಲ್ಬಾಪು ಆ ರೀತಿಯಾದಂಥ ಧೂಮಕೇತುಗಳು ಅವು ರೆಗ್ಯುಲರಾಗಿ ಬಂದು ಹೋಗ್ತಿರ್ತವೆ. ಬಟ್ ಇದು ಹಾಗಲ್ಲ, ಇದು ಅನ್ಯಗ್ರಹದಿಂದ ಬಂದಿರ್ತದೆ, ಒಂದು ಸರ್ತಿ ಅಷ್ಟೇ ನಮ್ಮ ಸೌರವ್ಯೂಹವನ್ನು ವಿಸಿಟ್ ಕೊಟ್ಟು ಹೋಗ್ಬಿಡ್ತೈತಿ. ಇದ್ರದ್ದು ಎಕ್ಸೆಂಟ್ರಿಸಿಟಿ ರೇಂಜ್ ಎಷ್ಟಿತ್ತಂದರೆ ತ್ರೀ ಪಾಯಿಂಟ್ ತ್ರೀ ಸಿಕ್ಸ್ ಇತ್ತಂದರೆ ಇದು ಕ್ಲಿಯರ್ಲಿ ಹೈಪರ್ಬೋಲಿಕ್. ಈ ರೀತಿಯಾದಂತಹ ಎರಡು ಇಂಟರ್ಸ್ಟೆಲ್ಲಾರ್ ಆಬ್ಜೆಕ್ಟ್ಸ್ ನಮ್ಗೆ ಭೇಟಿ ಕೊಟ್ಟು ಹೋಗಿದ್ದಾವೆ. ಇನ್ನು ಬರುವ ದಿನಗಳೊಳಗಡೆ ಈ ಮೂರನೇದು ಏನದಲ್ಲ ತ್ರೀ I atlas ಅನ್ನುವಂಥದ್ದು ಇಲ್ಲಿವರೆಗೂ ಬಂದಿರುವ ಈ ಇಂಟರ್ಸ್ಟೆಲ್ಲಾರ್ ಆಬ್ಜೆಕ್ಟ್ದೊಳಗಡೆ ಅತ್ಯಂತ ಹಳೆಯದ್ದು, ಅಷ್ಟೇ ಅಲ್ಲ ಅತ್ಯಂತ ವೇಗವಾಗಿ ಚಲಿಸ್ತಾ ಇರುವಂಥದ್ದು.
ಅಂದರೆ ನಮ್ಮ ಸೂರ್ಯ ಎಷ್ಟು ಚಲಿಸ್ತಾನಲ್ಲ ಅದಕ್ಕಿಂತಲೂ ವೇಗವಾಗಿ ಚಲಿಸ್ತಾ ಇದೆ. ಅಂದರೆ ಐವತ್ತೆಂಟು ಕಿಲೋಮೀಟರ್ ಪ್ರತಿ ಸೆಕೆಂಡಿಗೆ ವೇಗದಾಗಿ ಚಲಿಸ್ತದೆ ನಮ್ಮ ಸೂರ್ಯನಕ್ಕಿಂತಲೂ. ಅಂದರೆ ಪ್ರತಿ ಗಂಟೆಗೆ ಅದು ಒಂದು ಲಕ್ಷದ ಮೂವತ್ತು ಸಾವಿರ ಮೈಲು ವೇಗದಲ್ಲಿ ಚಲಿಸ್ತಾ ಈ ನಮ್ಮ ಸೌರವ್ಯೂಹದೊಳಗಡೆ ಪ್ರವೇಶ ಪಡೆದಿದೆ, ಬಂದಾಗಿದೆ. ಈಗ ಅದು ಅಷ್ಟು ವೇಗವಾಗಿ ಬರಬೇಕಾದಾಗ ನಮ್ಮ ಗ್ರಹಗಳಿರ್ತಾವಲ್ಲ, ಬಾಜು ಇರುವಂತಹ ನೆಪ್ಚೂನ್ ಆಯಿತು, ಗುರುಗ್ರಹ, ಶನಿಗ್ರಹ, ದೊಡ್ಡ ಗ್ರಹಗಳು, ಅವುಗಳ ಗುರುತ್ವಾಕರ್ಷಣೆಗೆ ಒಳಪಟ್ಟು ತನ್ನ ವೇಗವನ್ನು ಅದು ಹೆಚ್ಚಿಸಿಕೊಳ್ಬೇಕು. ದುರಂತ ಅಂದರೆ ಅದು ಭೂಮಿಗೆ ಸಮೀಪ ಬರುತ್ತಾ ಇದೆ ಅಂತ ಅಂದ್ಕೊಳ್ತಿದ್ರು ಸಹ ಸೌರವ್ಯೂಹದೊಳಗೆ ಅದು ಪ್ರವೇಶ ಮಾಡಿದೆಪ್ಪ ಅಂದಮೇಲೆ ಅದರದ್ದು ಒಂದು ಪರಿಣಾಮ ಭೂಮಿ ಮೇಲೆ ಆಗುವಂಥದ್ದು ನಿಶ್ಚಿತ ಇದೆ. ಇದರ ಕುರಿತಾಗಿ ಅನೇಕ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು, ನಾಸಾದ ವೆಬ್ಸೈಟ್ನಲ್ಲಾಗಿರ್ಬೋದು, ಇಂತಹ ಖಗೋಳ ವಿಜ್ಞಾನಿಗಳು ಬಹಳಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಪ್ರತಿನಿತ್ಯ ಅದರದ್ದು ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಅದು ಏನಾಗ್ತಿದೆ, ಭೂಮಿಗೆ ಅದರ ಪರಿಣಾಮ ಏನಾಗ್ತದೆ, ಜೀವಿಗಳ ಮೇಲೆ ಏನು ಪರಿಣಾಮ ಆಗ್ತದೆ, ಅಥವಾ ಇದು ಅನ್ಯಗ್ರಹದ ಜೀವಿ ಇತ್ತಪ್ಪ ಅಂದ್ರೆ ಅದು ಒಳಗಡೆ ಇರುವಂತಹದ್ದು ತಂತ್ರಜ್ಞಾನ ಏನು, ಅಷ್ಟೊಂದು ವೇಗವಾಗಿ ಬರಬೇಕಾದಾಗ ನಮ್ಮ ಭೂಮಿ ಮೇಲಿರುವಂಥ ಯಾವುದೇ ಲೋಹಗಳು ಅಷ್ಟು ಘರ್ಷಣೆಯನ್ನು ತಡೆದುಕೊಂಡು ಉರಿದು ಹೋಗಲಾರ್ದಂತಹ ಲೋಹಗಳು ನಮ್ಮಲ್ಲಿಲ್ಲ. ಅದಕ್ಕೋಸ್ಕರವಾಗಿ ನಾವು ರಾಕೆಟ್ದ ಮೇಲ್ಭಾಗಕ್ಕೆ ನಾವು ಸೆರಾಮಿಕ್ನ ಬಳಕೆ ಮಾಡ್ತೀವಿ. ಆ ಸೆರಾಮಿಕ್ ಒಂದು ಪ್ಲೇಟ್ ಬಿಚ್ಚಿದಕ್ಕೋಸ್ಕರವಾಗಿ ಖಗೋಳದ ಒಂದು ಸ್ಯಾಟಲೈಟು ಉರಿದು ಹೋಗಿ ಅಲ್ಲಿ ಖಗೋಳ ವಿಜ್ಞಾನಿಗಳು ಸುಟ್ಟು ಹೋಗಿರುವಂಥದ್ದು ನಾವೆಲ್ಲ ಗಮನಿಸಿದ್ದೀವಿ. ಅಷ್ಟು ವೇಗವನ್ನು ತಡ್ಕೊಂಡು, ಘರ್ಷಣೆಯನ್ನು ತಡ್ಕೊಂಡು ಉರಿದೇ ಇರುವಂತಹ ಒಂದು ಲೋಹವನ್ನು ಬಳಸಿರುವಂಥದ್ದು ಆ ತಂತ್ರಜ್ಞಾನ ಯಾವುದಿರ್ಬೋದು. ಅದ್ರೊಳಗಡೆ ಇರೋದನ್ನು ಎಲ್ಲವನ್ನು ಡೀಪಾಗಿ ಸ್ಟಡಿ ಮಾಡ್ತಾ ಇದ್ದಾರೆ. ಅದು ಎಷ್ಟು ವೇಗವಾಗಿ ಐತಪ್ಪ ಅಂದ್ರೆ ಕೇವಲ ಅದು ಭೂಮಿಯನ್ನು ಹನ್ನೊಂದು ನಿಮಿಷನಾಗ ಒಂದು ರೌಂಡ್ ಹಾಕಿಬಿಡ್ತೈತೆ ಅಂತ. ಚಂದ್ರಕ್ಕೆ ಹೋಗಬೇಕಾದ್ರೆ ಒಂದೂವರೆ ಲಕ್ಷ ಕಿಲೋಮೀಟರ್ ಮೇಲ್ಪಟ್ಟು ದೂರದಲ್ಲಿರೋ ಚಂದ್ರಕ್ಕೆ ಭೂಮಿಯಿಂದ ಅದನ್ನು ಅದ್ರ ವೇಗ ಹೋದರೆ ಬೇರೆ ಎರಡು ಗಂಟೆ ಒಳಗೆ ಚಂದ್ರ ತಲುಪೋದು. ಅಷ್ಟು ವೇಗವಾಗಿ ಅದು ಸಂಚರಿಸ್ತಾ ಇರುವಂಥ ಒಂದು ಆಕಾಶ.
ಈ ಆಕಾಶ ನೌಕೆ ಗಗನದಲ್ಲಿ ಬೆಳಕಿನ ಕೊಂಡಿಯಂತೆ ಚಲಿಸುವುದನ್ನು ನೋಡಿದಾಗ ಇದು ನಿಸರ್ಗದತ್ತವಾದಂತಹ ಒಂದು ಆಕಾಶಕಾಯ ಎನ್ನದೇ ಇದು ಕೃತ್ರಿಮವಾದಂತಹ ಯಾವುದೋ ಜೀವಿಗಳನ್ನು ಹೊತ್ತೊಯ್ಯುತ್ತಿರುವ ಅಥವಾ ಜೀವಿಗಳಿಂದ ನಿರ್ಮಿತವಾಗಿರುವಂತಹ ಕೃತಕವಾದಂತಹ ನೌಕೆ ಎಂಬುದರಲ್ಲಿ ಸಂಶಯವೇ ಇಲ್ಲದ ರೀತಿಯಲ್ಲಿ ನಮ್ಮೆದುರಿಗೆ ಅದು ಈಗ ಗೋಚರಿಸುತ್ತಿದೆ.
ಕಾಯ ಅದು. ಹೀಗೆ ಇರಬೇಕಾದ್ರೆ ಇದ್ರ ಕುರಿತಾಗಿ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿ, ಅದು ಲಾಸ್ ಏಂಜಲ್ಸ್ನಲ್ಲಿದೆ, ಪ್ರೊಫೆಸರ್ ಡೇವಿಡ್ ಜುಯೆಟ್ ಅನ್ನುವಂಥವ್ರು ಈಗಾಗಲೇ ಅವರು ಬಹಳಷ್ಟು ನಮ್ಮ ಈ ಕ್ಯೂಪಿಯರ್ ಬೆಲ್ಟ್ ಬಗ್ಗೆ ಆಗಲಿ ಸ್ಟಡಿ ಮಾಡಿದಂಥವ್ರು. ಅವರು ಹೇಳ್ತಾರೆ, ಈ ವಸ್ತುವಿನ ವೇಗವನ್ನು ಆಧಾರದ ಮೇಲೆ ನಾವು ನೋಡಿದರೆ ಇದು ಬಹಳಷ್ಟು ಬಹಳಷ್ಟು ಹಳೆಯದಾಗಿರುವಂಥದ್ದು.
ಅಂದರೆ ಈ ಪ್ರಮಾಣದ ಸಾಕ್ಷ್ಯಾಧಾರಗಳಿಂದ ಇದು ನಕ್ಷತ್ರದ ಆಂತರಿಕ ಯುಗದಲ್ಲಿ, ಅಂದರೆ ಏನು ಭೂಮಿ ನಕ್ಷತ್ರಗಳು ಏನು ಹುಟ್ಕೊಂಡು ಅಲ್ಲಿ ಬಿಗ್ ಬ್ಯಾಂಗ್ ಏನಾಯ್ತಲ್ಲ, ಅವಾಗನೇ ಇದು ಸಿಡಿದು ಬಂದಿರುವಂಥದ್ದು.
ಮೂರು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳ ಹಿಂದೆ ಸಂಭವಿಸಿದ ಮಹಾಸ್ಫೋಟದ ಪರಿಣಾಮದಿಂದ ದ್ರವ್ಯವು ಚದುರಿ ಹೋಗುವಾಗ ಅತ್ಯಂತ ವೇಗವಾಗಿ ಚದುರಿದ ಅನೇಕ ದ್ರವ್ಯಗಳು ಸಾಂದ್ರೀಕರಿಸುವಲ್ಲಿ ವಿಫಲರಾಗಿ ಗ್ರಹಗಳಾಗದೆ ಈ ರೀತಿ ಧೂಮಕೇತುಗಳಾಗಿ ಸಂಚರಿಸುತ್ತಿವೆ.
ಹೀಗೆ ಬರಬೇಕಾದ್ರೆ ಇದು ಇನ್ನೂವರೆಗೂ ಸಹ ಈ ಆಕಾಶದೊಳಗೆ ಅದು ಚಲಿಸ್ತಾನೇ ಇದೆ. ಅದು ಈಗ ನಮ್ಮ ಸೌರಮಂಡಲವನ್ನು ಪ್ರವೇಶ ಮಾಡಿದೆ. ಹಾಗಾದರೆ ಈ ಸೌರಮಂಡಲವನ್ನು ಪ್ರವೇಶ ಮಾಡಿರುವಂಥ ಈ ಒಂದು ವಸ್ತು, ಹಾಕಿನ್ಸ್ ಅನ್ನುವಂಥವರು ಅವರು ಹೇಳ್ತಾರೆ, ಹತ್ತು ಬಿಲಿಯನ್ ವರ್ಷಗಳ ಹಿಂದೆ ಇದರ ಪ್ರಯಾಣ ಪ್ರಾರಂಭವಾಗಿದೆ. ಅಂದರೆ ಅರ್ಥ ಮಾಡ್ಕೋಬೇಕು, ನಮ್ಮ ಸೌರಮಂಡಲ ಉದಯಿಸುವುದಕ್ಕಿಂತಲೂ ಪೂರ್ವದಲ್ಲಿನೇ ಇದರ ಉಗಮ ಆಗಿದೆ.
ಅಂದಿನಿಂದಲೂ ಪಯಣಿಸುತ್ತಿರುವ ಈ ನಿಗೂಢ ಪಯಣಿಗ ಅನೇಕ ನಿಗೂಢ ಅಂಶಗಳನ್ನು ಹೊತ್ತು ಭೂಮಿಗೆ ತಂದಿದೆ. ಅದು ಪ್ರಪಂಚದ ಉಗಮವನ್ನು, ಬ್ರಹ್ಮಾಂಡದ ಆದಿಯನ್ನು ಪರಿಚಯಿಸುವ ಅಪರೂಪದ ಅತಿಥಿ ಈ ತ್ರೀ I atlas.
ಇದರಿಂದ ನಮಗೆ ಏನನ್ನ ಅಧ್ಯಯನಕ್ಕೆ ಸಹಾಯ ಆಗ್ತದಂದರೆ, ಅದರೊಳಗಡೆ ಇರುವಂತಹ ವಸ್ತುಗಳನ್ನು ಅಧ್ಯಯನಕ್ಕೆ ಒಳಪಡಿಸಿದಾಗ ನಮ್ಮ ಭೂಮಿ ಮೇಲೆ ಜೀವಿಗಳ ಉಗಮ ಹೇಗಾಯಿತು, ಇದಕ್ಕಿಂತ ಪೂರ್ವದಲ್ಲಿದ್ದಂತಹ ಮೂಲಭೂತ ವಸ್ತುಗಳು ಯಾವ್ಯಾವು ಅನ್ನೋದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕೆ ವಿಜ್ಞಾನಿಗಳು, ಅದು ಅವರೇ ಹಾಪಿನ್ಸ್ ಅನ್ನುವಂಥವ್ರು ಹೇಳ್ತಾರೆ, ಇದು ಟೈಮ್ ಕ್ಯಾಪ್ಸೂಲು ಅಂತೇಳಿ. ಅಂದ್ರೆ ಇಡೀ ಬ್ರಹ್ಮಾಂಡದ ಒಂದು ಉಗಮದ ಮೂಲದ ಸಮಯವನ್ನು ನಿರ್ಧಾರ ಮಾಡೋದಕ್ಕೆ ಈ ತ್ರೀ I atlas ಅನ್ನೋದು ಬಹಳಷ್ಟು ಹೆಲ್ಪ್ ಆಗ್ತದೆ ಅಂತ ಹೇಳ್ತಾರೆ. ಇದು ಎಷ್ಟು ಡಿಸ್ಟೆನ್ಸನ್ನು ಕವರ್ಡ್ ಮಾಡಿದೆ ಅಂದರೆ two hundred seventy seven million ಮೈಲನ್ನು ದೂರನ್ನು ಕ್ರಮಿಸಿ ಬಂದಿದೆ ಅಂಥೇಳಿ ಹೇಳ್ತಾರೆ. ಇದನ್ನು ಡಿಸ್ಟೆನ್ಸನ್ನು ಕಂಡು ಹಿಡಬೇಕಾದ್ರೆ ಅದರದ್ದು ಚಲನೆ ಆಧಾರದ ಮೇಲೆ ಗುರುತಿಸ್ತಾರೆ. ಅದನ್ನು ನಮ್ಮದು ಹಬಲ್ ಟೆಲಿಸ್ಕೋಪ್ ಅಂತೇಳಿ ಖಗೋಳದೊಳಗಡೆ ಒಂದು ಟೆಲಿಸ್ಕೋಪ್ ಇದೆ. ಅದು ಎಲ್ಲ ವಸ್ತುಗಳನ್ನು ಅದು ಅಧ್ಯಯನ ಮಾಡ್ತೈತಿ. ಒಂದು ಕಡೆ ಸ್ಟೀಡಿಯಾಗಿ ಇದ್ಕೊಂಡು ಅಧ್ಯಯನ ಮಾಡುವಂಥದ್ದು ಅದನ್ನೇ ಬಳಸಿಕೊಂಡು ಈ ತ್ರೀ I ಅಟ್ಲಾಸನ್ನು ಸ್ಟಡಿ ಮಾಡೋಕೆ ಹೋದ್ರೆ ಅದು ಒಂದು ರೀತಿ ಪಕ್ಷಿಯನ್ನು ಬೆನ್ನಟ್ಟಿದ ಹಾಗೆ ಅದನ್ನು ಬೆನ್ನಟ್ಟಿ ಅದರೊಳಗಿರುವಂತಹ ಬೆಳಕಿನ ಕಣಗಳನ್ನು ಚಿತ್ರ ಮಾಡಿಕೊಟ್ಟಿದೆ. ಆ ಕಣಗಳನ್ನು ನೋಡಿದಾಗ ಪ್ರಾರಂಭದಲ್ಲಿ ಅದು ಕೇವಲ ಶಬ್ದದ ಒಂದು ಗುಂಗುನು ರೂಪದಲ್ಲಿತ್ತು. ಅದನ್ನು ಕನ್ವರ್ಟ್ ಮಾಡಿ ನೋಡಿದಾಗ ಅದು ಯಾವ ರೀತಿಯಾಗಿ ಕರೆದ್ರೆ ಕಣ್ಣೀರಿನ ಹನಿಯ ಗುಡ್ಡಿಯ ರೂಪದಲ್ಲಿ ಅದು ಚಿತ್ರವನ್ನು ಮೊದಲು ಮೊಟ್ಟ ಮೊದಲಿಗೆ ಅದು ಸಂಗ್ರಹಿಸಿತು. ಸಂಗ್ರಹಿಸಿದಾದ ಮೇಲೆ ಅದರದ್ದು ಚಿತ್ರವನ್ನು ಪ್ರತಿನಿತ್ಯ ಅದು ಕಳಿಸ್ತಾ ಇದೆ. ಅದನ್ನು ನೋಡ್ತಾ ಇದ್ದಾಗ ಅದು ತನ್ನಲ್ಲಿರುವಂತಹ ಧೂಳಿ ಕಣಗಳನ್ನು ಅದು ಸಬ್ಲಿಮೇಷನ್ ಅಂತ ಕರೀತಾರೆ, ಹೊರಗೆ ಹಾಕ್ತಿರ್ತೈತೆ. ಅದು ಹೊರಗೆ ಹಾಕ್ತಾ ಇರಬೇಕಾದ್ರೆ ಸಾಮಾನ್ಯವಾಗಿ ತನ್ನ ಮಧ್ಯದಲ್ಲಿರುವಂತಹ ಆ ಘನೀಕರವಾಗಿರುವಂತಹ ದ್ರವ ರೂಪಕ್ಕೆ ಬರಬೇಕದು. ಅಂದ್ರೆ ಭೂಮಿ ಸೂರ್ಯನ ಸಮೀಪ ಬಂದ ಮೇಲೆ ಆಲ್ಮೋಸ್ಟ್ ಆಲ್ ಅದರಲ್ಲಿರುವಂತಹ ಘನೀಕೃತವಾಗಿರುವಂಥ ದ್ರವ ರೂಪದಲ್ಲಿರುವಂತಹದ್ದೆಲ್ಲವೂ ಸಹ ಸಿಡಿದು ಸುತ್ತಲೂ ಅದು ತನ್ನ ಪ್ರಸರಿಸ್ತಾ ಹೋಗ್ತಿರ್ತದೆ. ಧೂಮಕೇತುವಿನ ಲಕ್ಷಣಗಳದು. ನಾವೆಲ್ಲ ಭೂಮಿ ಮೇಲೆ ಈ ಜೀವ ಮೊಟ್ಟ ಮೊದಲ ಒಂದು ಸೆಲ್ಸ್ಗಳನ್ನು ಯಾವುದೋ ಒಂದು ಧೂಮಕೇತು ಡಿಸ್ಟ್ರಿಬ್ಯೂಟ್ ಮಾಡಿ ಹೋಗಿದ ಮೇಲೇ ಇಲ್ಲಿ ಜೀವಿಗಳು ಬೆಳೆದಿದ್ದಾವೆ ಅನ್ನುವಂಥ ಒಂದು ಸಿದ್ಧಾಂತ ಇದೆ. ಧೂಮಕೇತುಗಳು ಸಜೀವವಾದಂಥ ಜೀವ ಕಣಗಳನ್ನು ಹೊತ್ಕೊಂಡು ಹೋಗ್ತಿರ್ತಾವೆ. ಅವು ಯಾವ್ಯಾವ ತಮ್ಮ ಸಮೀಪದಲ್ಲಿ ಬರ್ತದೆ ಅವಾಗೆಲ್ಲ ಅದ್ರದ್ದು ಬಿದ್ದಿರೋದ್ರ ಮೇಲೆ ಆ ಜೀವಿಗಳು ಈ ಒಂದು ಬ್ರಹ್ಮಾಂಡದಲ್ಲಿ ಉಗಮ ಆಗಿವೆ ಅನ್ನುವಂಥ ಒಂದು ಸಂದೇಶ ಇದೆ. ಹಾಗೆಯೇ ಈ ಇದಲ್ಲ ತ್ರೀ I atlas ಅನ್ನುವಂಥದ್ದು ಇದರಲ್ಲಿ ಇರುವಂತಹ ಆ ಘನ ರೂಪದಲ್ಲಿರುವಂತಹ ಅದು ಹಿಮ ಏನಿದೆಯಲ್ಲ, ಆ ಹಿಮ ನೇರವಾಗಿ ದ್ರವಕ್ಕೆ ಬರಲಾರ್ದೇ ಅದು ವಾಯುವಾಗಿ ಹೋಗ್ತಾ ಇತ್ತು. ಅಂದ್ರೆ ಅಷ್ಟೊಂದು ವೇಗವಾಗಿ ಅದು ಸಬ್ಮಿಷನ್ದಿಂದ ಅದನ್ನು ಸ್ಪ್ರೆಡ್ ಮಾಡ್ತಾ ಹೋಗ್ತಾ ಇದೆ. ಇಂತಹ ಒಂದು ತ್ರೀ I ಬಗ್ಗೆ ಬಹಳಷ್ಟು ಕುತೂಹಲದಿಂದ ಎಲ್ಲರೂ ಅಧ್ಯಯನ ಮಾಡ್ತಾ ಇದ್ದಾರೆ. ಅಧ್ಯಯನ ಮಾಡಿದಾಗ ಸಾಮಾನ್ಯವಾಗಿ ಎಲ್ಲ ಧೂಮಕೇತುಗಳು ತಮ್ಮ ಮಧ್ಯದಲ್ಲಿ ಏನು ಮಾಡಿರ್ತಪ್ಪ ಅಂತಂದ್ರೆ ಆಕ್ಸಿಜನ್ ರೂಪದಲ್ಲಿರುವಂತಹ ಹಿಮವನ್ನು ಹೊಂದಿರ್ತಾವೆ. ಅವು ಅದನ್ನೇ ಹೊರಗಡೆನ ಹರಡ್ತಿರ್ತಾವೆ. ಆದರೆ ಇದು ಏನು ಅದಲ್ಲ ವಿಚಿತ್ರ ಅಂದರೆ ಇದರೊಳಗಡೆ ಇರುವಂಥದ್ದು ಇಂಗಾಲ ಡೈಆಕ್ಸೈಡನ್ನು ಹೆಚ್ಚನ್ನು ಹೊಂದಿದೆ. ಇದು ಇಂಗಾಲ ಡೈಆಕ್ಸೈಡನ್ನು ಹೊಂದಿರೋದ್ರಿಂದ ಇದು ಸೂರ್ಯನ ಶಾಖಕ್ಕೆ ಬಂದ ಮೇಲೆ ಅದು ನೀರನ್ನು ಆವಿಯಾಗಿ ಬಿಡುಗಡೆ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಇದು ಹಿಂಗಾಗಿ ಇದು ಇಂಗಾಲ ಡೈಆಕ್ಸೈಡನ್ನು ಕಳೀತಾ ಕಳೀತಾ ಹೋಗ್ತಾ ಇದೆ. ಬಹುಶಃ ಈ ಧೂಮಕೇತು ಮುಂದೊಂದು ದಿವಸ ಅದು ಎಷ್ಟು ವಿಶಾಲವಾಗಿದೆ, ಎಷ್ಟು ದೊಡ್ಡದಿದೆ ಅಂತಂದರೆ ಸುಮಾರು ಇಪ್ಪತ್ತು ಕಿಲೋಮೀಟರ್ದಷ್ಟು ವೈಡ್ ಇದೆ ಅಂತ ಹೇಳ್ತಾರೆ. ಈ ಧೂಮಕೇತು ಎಷ್ಟು ವೇಟ್ ಅದ ಅಂತಂದರೆ ಮೂವತ್ತ್ಮೂರು ಮೆಟ್ರಿಕ್ ಟ್ರಿಲಿಯನ್ದಷ್ಟು ದ್ರವ್ಯರಾಶಿಯನ್ನು ಹೊಂದಿದೆ ಅಂತ ಹೇಳ್ತಾರೆ. ಇವೆಲ್ಲವನ್ನು ನೋಡಿದಾಗ ನಮಗೆ ಒಂದು ಇನ್ನೂ ಕ್ಲಿಯರ್ ಆಗಿಲ್ಲ ಅದು ಅದು ಧೂಮಕೇತುವಿನ ಬಗ್ಗೆ. ಆ ಧೂಮಕೇತು ಈಗ ಡಿಸೆಂಬರ್ ಸಮೀಪಕ್ಕೆ ಈಗಾಗಲೇ ಅದು ಏನಾಗಿದೆಯಪ್ಪ ಅಂತಂದ್ರೆ ಸೂರ್ಯನ ಸಮೀಪ ಬಂದಿದೆ. ಸೂರ್ಯನ ಸಮೀಪ ಬರಬೇಕಾದಾಗ ಅದು ಕೆಲವೊಂದು ಸಂದೇಶಗಳನ್ನು ಅದರಿಂದ ಬಂದಿದ್ದವು. ಅಂದರೆ ಅಂದ್ರೆ ಅಲ್ಲಿಂದ ಬಂದಂಥ ರೇಡಿಯೇಷನ್ಸ್ಗಳನ್ನು ಸ್ಟಡಿ ಮಾಡಿ ನೋಡಿದಾಗ ಅವು ಸ್ಟಡಿ ರೇಡಿಯೇಷನ್ಸ್ಗಳು ನೂರ ನಲ್ವತ್ತು ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತು ಮೆಗಾ ಹರ್ಟ್ಸ್ದಷ್ಟು ಸ್ಪೀಡಾಗಿ ಆ ರೇಡಿಯೇಷನ್ಸ್ಗಳನ್ನು ಅದು ಬಿಡುಗಡೆ ಮಾಡ್ತೈತಿ. ಅದು ಹೈಡ್ರೋಜನ್ ಬಾಂಬ್ ನಾವೇನು ಸ್ಫೋಟ್ ಮಾಡ್ತೀವಲ್ಲ, ಅವಾಗ ಬರುವಂತಹ ವೇವ್ ಲೆಂತ್ದಷ್ಟು ಅದು ನಾದ, ಅದು ಶಬ್ದವನ್ನು ಅದು ಪ್ರಸಾರ ಮಾಡಿತು ಅಂತ ಹೇಳ್ತಾರೆ. ಅದರಲ್ಲಿ ಬಂದಂಥ ಸಿಗ್ನಲ್ಸ್ಗಳನ್ನು ಡಿಕೋಡಿಂಗ್ ಮಾಡಿ ನೋಡಿದಾಗ ಅವೆಲ್ಲ ಪ್ರೈಮ್ ನಂಬರ್ಸ್ದಾಗೆ ಬರ್ತಾವೆ ಅಂತ ಹೇಳ್ತಾರೆ. ಅದು ಇನ್ನೂ ಭಾಳಷ್ಟು ವಿಜ್ಞಾನಿಗಳು ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದಾರೆ. ಅದು ಕೆಲವು ಜನ ಹೇಳಿದ ಹಾಗೆ ಅದನ್ನು ವಿಜ್ಞಾನಿಗಳು, ಖಗೋಳ ವಿಜ್ಞಾನಿಗಳೇ ಕೆಲವು ಜನ ಹೇಳ್ತಾರೆ, ಇಲ್ಲ ಅದು ಒಂದು ಡೆಫಿನೆಟ್ ಆಗಿ ಅದೊಂದು ಕೃತಕವಾದಂಥ ಅದು ನೌಕೆನೇ ಇದೆ. ಅದರೊಳಗಡೆ ಅದೇ ಹೇಳಿದ್ನಲ್ಲ, ಅವಿಲೋಬ್ ಅನ್ನುವಂಥವ್ರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಇದೊಂದು ಕೃತಕವಾದ ನೌಕೆನೇ ಐತಿ ಅಂತೇಳಿ. ಇವರು ಅವಿಲೋಬ್ ಅನ್ನುವಂಥವ್ರು ಇಸ್ರೇಲ್ ಮತ್ತು ಅಮೆರಿಕದ ಒಬ್ಬ ಖಗೋಳ ವಿಜ್ಞಾನಿಯವರು. ಅವರು ಅದು ನಮಗೆ ಸಮೀಪ ಬಂದಾಗ ಭೂಮಿಗೆ ಅದು ಕೆಲವೊಂದು ಸಿಗ್ನಲ್ಸ್ಗಳನ್ನು ಕೊಡ್ತಾ ಇದೆ. ಆ ಸಿಗ್ನಲ್ಸ್, ರೇಡಿಯೋ ಸಿಗ್ನಲ್ಸ್ಗಳನ್ನು ನಾವು ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಅಥವಾ ನಮಗೇನಾದರೂ ಅದು ಸಂದೇಶವನ್ನು ಕೊಡ್ತಾ ಇದೆ ಏನೋ, ಅದು ಕೊಟ್ಟಂತಹ ಸಂದೇಶಗಳನ್ನು ನಾವೆಲ್ಲ ಸ್ಟಡಿ ಮಾಡಬೇಕು. ಹೀಗೆ ಪದೇ ಪದೇ ಅವರ ಅನೇಕ ರೀತಿಯಾದಂತಹ ಅನುಮಾನವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಚಿತ್ರಗಳನ್ನು ನಾಸಾದವರು ಸಂಗ್ರಹ ಮಾಡಿದ್ದಾರೆ. ಆದರೂ ಸಹ ಅವೆಲ್ಲ ಸಂಗ್ರಹ ಮಾಡಿದ್ದನ್ನು ಜನಸಾಮಾನ್ಯರಿಗೆ ಬಿಡುಗಡೆ ಮಾಡಿಲ್ಲ ಅನ್ನುವಂಥದ್ದು ಆ ವಿಜ್ಞಾನಿಗಳ ಒಂದು ಆಪಾದನೆ. ಹೀಗೆ ಆ ಅನ್ಯಗ್ರಹದ ನೌಕೆ ಆಗಿತ್ತು ಅಂತಂದರೆ ಅದು ಏನು ಸಂದೇಶವನ್ನು ಹೊತ್ತು ಬಂದಿತ್ತು? ಅದು ಈಗ ಏನಾಗಿದೆಪ್ಪ ಅಂತಂದರೆ ಡಿಸೆಂಬರ್ ಈ ನವೆಂಬರ್ ಮೂರನೇ ವಾರಕ್ಕೆ ಅದು ಮತ್ತೆ ಕಾಣಿಸ್ತದೆ. ಅಂದರೆ ಸೂರ್ಯನ ಸಮೀಪ ಬಂದು ನಮ್ಮ ಸೂರ್ಯ ಭೂಮಿ ಇರುವಂಥ ಆಚೆ ಅದು ಈಗ ಮರ್ಜ್ ಆಗಿದೆ. ಕೆಲವು ವಿಜ್ಞಾನಿಗಳು ಹೇಳ್ತಾರೆ ಅದು ಸೂರ್ಯನ ಒಂದು ಶಾಖಕ್ಕೆ ಅದು ಸೂರ್ಯನಲ್ಲಿ ಬಿದ್ದು ನಾಶ ಹೊಂದಿದೆ ಅಂತ ಹೇಳ್ತಾರೆ. ಇನ್ನು ಕೆಲವು ಜನ ಇಲ್ಲ, ಅದು ಸೂರ್ಯನ ಇನ್ನೊಂದು ಬದಿಗೆ ಇದೆ, ಅದು ಡಿಸೆಂಬರ್ದಲ್ಲಿ ಮುಂದ್ಗಡೆ ಬರ್ತಾ ಇದೆ, ಅವಾಗ ಅದರದ್ದು ನಿಜವಾದಂಥದ್ದು ಅರ್ಥ ಆಗ್ತದೆ ಅಂತೇಳಿ. ಹೀಗೆ ಅನೇಕ ರೀತಿಯಾದಂತಹ ಆ ಊಹೆಗಳ ಆಧಾರದ ಮೇಲೇ ಆ ಒಂದು ತ್ರೀ I atlas ಬಗ್ಗೆ ಸಾಕಷ್ಟು ಗೊಂದಲಗಳು ಇದ್ದಾವೆ, ಭಯಗಳು ಇದ್ದಾವೆ. ಅದು ನಮ್ಮ ಭೂಮಿಗೆ ಹತ್ತಿರ ಬಂದಿದೆ. ಭೂಮಿ ಅಂದರೆ ಸೂರ್ಯನಿಗೆ ಹತ್ತಿರ ಬಂದಿದೆ. ಅದು ಒಂದು ಲಕ್ಷದ ನಲವತ್ತು ಸಾವಿರ ಕಿಲೋಮೀಟರ್ ಸಮೀಪ ಇದೆ ಈಗ ಸೂರ್ಯನಿಗೆ. ಅದು ಸೂರ್ಯನ ಅಷ್ಟು ಶಾಖಕ್ಕೆ ಬಂದಾಗ, ಅದು ಸಂಪರ್ಕಕ್ಕೆ ಬಂದಾಗ ಅದು ಇನ್ನೂ ಜೀವಂತ ಇರುತ್ತೆ ಅನ್ನೋದನ್ನು ಗೊತ್ತಿಲ್ಲ. ಅಥವಾ ಅದು ಏನಾದರೂ ಸೂರ್ಯನ ಆ ಶಾಖವನ್ನು ತಡ್ಕೊಂಡು ತನ್ನ ಒಂದು ಪಥವನ್ನು ಹೋಗಬೇಕಾದಾಗ, ಅಂದರೆ ಸೌರವನ್ನು ಬಿಟ್ಟು ಹೋಗುವ ಮತ್ತೊಂದು ಸರ್ತಿ ಏನಾದರೂ ಕಾಣಿಸಿದರೆ ಅದರಿಂದ ಇನ್ನಷ್ಟು ವಿಚಾರಗಳನ್ನು ತಿಳ್ಕೋಬಹುದು. ಕೆಲವು ವಿಜ್ಞಾನಿಗಳು ಹೇಳ್ತಾರೆ, ಅದನ್ನು ಎವ್ರಿ ಡೇ ಅದನ್ನು ಅಬ್ಸರ್ವ್ ಮಾಡಿದಾಗ ಸೂರ್ಯನ ಸಮೀಪ ಬಂದಾಗ ಅದು ತನ್ನಿಂದ ಆದಂಥ ಒಂದು ಸಂದೇಶವನ್ನು, ಅಂದರೆ ಬೆಳಕನ್ನು ಹೊರಗೆ ಸೂಸುವಾಗ ಅದು ಗ್ರೀನ್ ಕಲರ್ ಆಗಿ ಹಸಿರು ಬಣ್ಣದ ಬೆಳಕನ್ನು ಹೊರಸೂಸಿತು, ಅದರ ಅರ್ಥ ಏನು ಅನ್ನುವಂಥದ್ದು. ಇವೆಲ್ಲದಕ್ಕೂ ಖಗೋಳ ವಿಜ್ಞಾನಿಗಳು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಬಹುಶಃ ಡಿಸೆಂಬರ್ದೊಳಗಡೆ ಜಾಗತಿಕ ಮಟ್ಟದಲ್ಲಿ ಈ ತ್ರೀ I atlas ಕುರಿತಾದಂತಹ ಹೆಚ್ಚಿನ ಮಾಹಿತಿಗಳು ಸಿಗೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಈ ರೀತಿಯಾದಂಥ ಹೊಸ ಖಗೋಳದ ಬೆಳವಣಿಗೆಯನ್ನು ತಿಳಿಸುವಂತಹ ಮಾಹಿತಿಗಳು ಕನ್ನಡದಲ್ಲಿ ನಾವು ಯೂಟ್ಯೂಬ್ನಲ್ಲಿ ನೋಡಿದರೆ ಮಾಹಿತಿ ಸಿಗದೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಕನ್ನಡಿಗರಿಗಾಗಿ ಈ ತ್ರೀ I ಅಟ್ಲಾಸದ ಕುರಿತಾಗಿ ಇಲ್ಲಿವರೆಗೆ ಆಗಿರುವಂಥ ಬೆಳವಣಿಗೆಗಳನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋದ್ರ ಮೂಲಕವಾಗಿ ನಮ್ಮ ಬದುಕಿನ ಈ ಅವಧಿ ಒಳಗಡೆ ನಾವು ಸಂದರ್ಶಿಸಬೇಕಾಗಿರುವಂಥ ನಮ್ಮ ಜೊತೆಗೆ ನಡೆದಿರುವಂಥ ಘಟನೆಯನ್ನು ಎಲ್ಲರಿಗೂ ಅರ್ಥೈಸಿಕೊಳ್ಳಲಿ ಅನ್ನುವ ದೃಷ್ಟಿಯಿಂದ ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಹಂಚ್ಕ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ಮುಂದಿನ ದಿನಮಾನದಲ್ಲಿ ಈ ತ್ರೀ I atlas ಕುರಿತಾದಂಥ ಇತ್ತೀಚಿನ ಬೆಳವಣಿಗೆಯನ್ನು ಕುರಿತು ಮತ್ತೆ ತಮ್ಮೆದುರಿಗೆ ಹಾಜರಾಗ್ತೀನಿ ಅಂತ ಹೇಳ್ತಾ ಎಲ್ಲಿವರೆಗೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.